ಇನ್ನು ಕನ್ನಡದ ಖ್ಯಾತ ನಾಯಕಿ ನಟಿ ಇದೀಗ ಆ, ಆ ನೆನಪು ಮಾತ್ರ ಅಂತ ಹೇಳ್ಬೋದು. ಅದು ಕನ್ನಡ ಖ್ಯಾತ ಸೀರಿಯಲ್ನಲ್ಲಿ ಅಭಿನಯಿಸಿ ಒಳ್ಳೆ ಹೆಸರು ಮಾಡಿದಂಥ ಅದ್ಭುತವಾದಂಥ ನಾಯಕಿ ಇದೀಗ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಯಾರು ಅಂತ ನೋಡ್ತಾ ಬಂದರೆ ಇವರು ಬೇರೆ ಯಾರೂ ಅಲ್ಲ, ನೀಲಿ ಸೀರಿಯಲ್ನಲ್ಲಿ ಅದ್ಭುತವಾದಂಥ ನಾಯಕಿಯಾಗಿ ಅಭಿನಯಿಸಿ ಸುಮಾರು ಎಂಟುನೂರಕ್ಕೂ ಅಧಿಕ ಎಪಿಸೋಡ್ಗಳಲ್ಲಿ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದಂಥ ನಟಿ ಅಂದರೆ ಅದು ಆಶಿತಾ ಚಂದಪ್ಪ ಅವರು. ಇನ್ನು ಆಶಿತಾ ಚಂದಪ್ಪ ಅವರು ಏಕಾಗಿ ಕಣ್ಮರೆ ಸಹ ಆದರು. ಅವ್ರು ಯಾಕೆ ಕಣ್ಮರೆ ಆದ್ರೆ ಎಷ್ಟು ಜನಕ್ಕೆ ಅದು ಗೊತ್ತಿಲ್ಲ ಸಹ ಅಂತ ಹೇಳ್ಬೋದು. ಇನ್ನು ಅದನ್ನ ಯಾಕೆ ಅಂತ ನೋಡ್ತಾ ಬಂದರೆ ಅವ್ರನ್ನ ಬ್ಯಾನ್ ಮಾಡಲಾಯಿತು ಅಂತ ಹೇಳಲಾಗುತ್ತೆ. ಯಾಕೆಂದರೆ ನೀಲಿ ಸೀರಿಯಲ್ನಲ್ಲಿ ನಟನ ಜೊತೆ ಅತಿಯಾದ ಕಿರಿಕನ್ನು ಇವರು ಮಾಡಿಕೊಂಡಿದ್ರಂತೆ. ಇದೇ ಕಾರಣಕ್ಕಾಗಿ ನಿರ್ಮಾಪಕ ನಿರ್ದೇಶಕರು ಎಷ್ಟು ಸರಿಪಡಿಸಲು ಅವರು ಸಾಧ್ಯವಾಗಲಿರುವಂತೆ. ಅವರ ಆಟಿಟ್ಯೂಡ್ ಕಾರಣಗಳಿಂದಾಗಿ ಅವ್ರನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಲಾಯಿತು ಅಂತ ಹೇಳಲಾಗುತ್ತೆ. ಇದೇ ಸಂದರ್ಭದಲ್ಲಿ ಒಬ್ಬ ಟೆಕ್ಕಿಯನ್ನು ನೋಡಿಕೊಂಡು ಮದುವೆಯೂ ಸಹ ಆಗ್ತಾರೆ. ಸದ್ಯ ಈಗ ವೈಯಕ್ತಿಕ ಜೀವನದಲ್ಲಿ ತುಂಬಾ ಸಂತೋಷದಿಂದ ಇರುವಂಥ ಆಶಿತಾ ಚಂದ್ರಪ್ಪ ಅವರು ಸೀರಿಯಲ್ ಸಿನಿಮಾಗಳಿಂದ ಸಂಪೂರ್ಣವಾಗಿ ಬ್ಯಾನ್ ಆಗಿರ್ತಾರೆ. ಸುಮಾರು ಮೂರು ವರ್ಷಗಳ ಕಾಲ ಆಯಿತು. ಈಗಾಗಲೇ ಅವರು ಆ ಸಿನಿಮಾ ಸೀರಿಯಲಿಂದ ದೂರ ಆಗಿ ಆರು ವರ್ಷಗಳ ಕಳೆದರೂ ಸಹ ಇಂದಿಗೂ ಸಹ ಅವರು ವಾಪಸ್ ಆಗಲೇ ಇಲ್ಲ. ಇಂದಲ್ಲ ನಾಳೆ ಆಗ್ತಾರೆ ಅಂತ ಅಂದುಕೊಂಡಿದ್ರೆ ಈಗ ಸಿಕ್ಕಾಪಟ್ಟೆ ದಪ್ಪನೂ ಸಹ ಆದರು ಅಂತ ಹೇಳ್ಬೋದು. ಸರ್, ಸಂಪೂರ್ಣವಾಗಿ ಇವರೇ ಈಗ ಗುಡ್ ಬೈ ಕೂಡ ಹೇಳಿದ್ರು ಅಂತಲೇ ಹೇಳ್ಬೋದು ಸೀರಿಯಲ್ ಮತ್ತು ಸಿನಿಮಾಗಳಿಗೆ.